ಬೆಳ್ತಂಗಡಿ ಶಾಸಕರಾದ ಹರೀಶ್ ಪೂಂಜಾರ್ ಅವರ ಮೇಲೆ ಪೊಲೀಸ್ ದುರುದ್ದೇಶಪೂರ್ವಕವಾಗಿ ಬಂಧನ ಮಾಡುವಂತಹ ಒಂದು ಗುಮಾನಿ ಇವತ್ತು ಆ ಸುದ್ದಿ ಹರಡ್ತಾ ಇದೆ. ಇದನ್ನು ನಾನು ಬಲವಾಗಿ ಖಂಡಿಸ್ತೇನೆ. ಹರೀಶ್ ಪೂಂಜಾರ್ ಅವರು ತನ್ನನ್ನ ಗೆಲ್ಲಿಸಿದಂತ ಒಬ್ಬ ಕಾರ್ಯಕರ್ತನ ರಕ್ಷಣೆಗೋಸ್ಕರ ಅವರು ಪೊಲೀಸ್ ಸ್ಟೇಷನ್ಗೆ ಹೋಗಿ ಪೊಲೀಸ್ ಸ್ಟೇಷನ್ ನಲ್ಲಿ ದೌರ್ಜನ್ಯ ಕಾರ್ಯಕರ್ತರ ಮೇಲೆ ನಡೆದಂತ ವಿರುದ್ಧವಾಗಿ ಒಬ್ಬ ಅವರನ್ನ ಗೆಲ್ಲಿಸಿದಂತ ಕಾರ್ಯಕರ್ತನ ರಕ್ಷಣೆ ಮಾಡ್ಲಿಕ್ಕೆ ಹೋಗಿದ್ದಾರೆ. ಅದಕ್ಕೆ ಈ ರೀತಿಯ ಬಂಧನ ಮಾಡುವಂತ ಕ್ರಮ ರಾಜ್ಯ ಸರ್ಕಾರದ ಕ್ರಮವನ್ನು ನಾನು ಖಂಡಿಸ್ತೇನೆ. ಹಿಂದೂ ಆ, ಕಾರ್ಯಕರ್ತರ ಜೊತೆ ಇರುವಂತವ್ರು ಹರೀಶ್ ಪೂಂಜಾ. ಹಾಗಾಗಿ ಇಡೀ ಕರ್ನಾಟಕ ರಾಜ್ಯದ ಹಿಂದೂ ಪರ ಕಾರ್ಯಕರ್ತರು ಹರೀಶ್ ಪೂಂಜಾನ ಬಂಧನದ ವಿರುದ್ಧ ನಾವು ಹೋರಾಟವನ್ನ ಮಾಡಬೇಕು ಅಂತ ಹೇಳುವಂತ ಎಚ್ಚರಿಕೆಯ ಮಾತನ್ನ ನಾನು ರಾಜ್ಯ ಸರ್ಕಾರಕ್ಕೆ ಕೊಡ್ಲಿಕ್ಕೆ ಬಯಸ್ತೇನೆ. ಬೆಳ್ತಂಗಡಿ ಶಾಸಕರಾದ ಹರೀಶ್ ಪೂಂಜಾರ್ ಅವರ ಮೇಲೆ ಪೊಲೀಸ್ ದುರುದ್ದೇಶಪೂರ್ವಕವಾಗಿ ಬಂಧನ ಮಾಡುವಂತ ಒಂದು ಗುಮಾನಿ ಇವತ್ತು ಆ ಸುದ್ದಿ ಹರಡ್ತಾ ಇದೆ. ಇದನ್ನು ನಾನು ಬಲವಾಗಿ ಖಂಡಿಸ್ತೇನೆ. ಹರೀಶ್ ಪೂಂಜಾರ್ ಅವರು ತನ್ನನ್ನ ಗೆಲ್ಲಿಸಿದಂತ ಒಬ್ಬ ಕಾರ್ಯಕರ್ತನ ರಕ್ಷಣೆಗೋಸ್ಕರ ಅವರು ಪೊಲೀಸ್ ಸ್ಟೇಷನ್ಗೆ ಹೋಗಿ ಪೊಲೀಸ್ ಸ್ಟೇಷನ್ ನಲ್ಲಿ ದೌರ್ಜನ್ಯ ಕಾರ್ಯಕರ್ತರ ಮೇಲೆ ನಡೆದಂತ ವಿರುದ್ಧವಾಗಿ ಒಬ್ಬ ಅವರನ್ನ ಗೆಲ್ಲಿಸಿದಂತ ಕಾರ್ಯಕರ್ತನ ರಕ್ಷಣೆ ಮಾಡ್ಲಿಕ್ಕೆ ಹೋಗಿದ್ದಾರೆ. ಅದಕ್ಕೆ ಈ ರೀತಿಯ ಬಂಧನ ಮಾಡುವಂತ ಕ್ರಮ ರಾಜ್ಯ ಸರ್ಕಾರದ ಕ್ರಮವನ್ನು ನಾನು ಖಂಡಿಸ್ತೇನೆ. ಹಿಂದೂ ಆ, ಕಾರ್ಯಕರ್ತರ ಜೊತೆ ಇರುವಂತವ್ರು ಹರೀಶ್ ಪೂಂಜಾ. ಹಾಗಾಗಿ ಇಡೀ ಕರ್ನಾಟಕ ರಾಜ್ಯದ ಹಿಂದೂ ಪರ ಕಾರ್ಯಕರ್ತರು ಹರೀಶ್ ಪೂಂಜಾನ ಬಂಧನದ ವಿರುದ್ಧ ನಾವು ಹೋರಾಟವನ್ನ ಮಾಡಬೇಕು ಅಂತ ಹೇಳುವಂತ ಎಚ್ಚರಿಕೆಯ ಮಾತನ್ನ ನಾನು ರಾಜ್ಯ ಸರ್ಕಾರಕ್ಕೆ ಕೊಡ್ಲಿಕ್ಕೆ ಬಯಸ್ತೇನೆ. ಬೆಳ್ತಂಗಡಿ ಶಾಸಕರಾದ ಹರೀಶ್ ಪೂಂಜಾರ್ ಅವರ ಮೇಲೆ ಪೊಲೀಸ್ ದುರುದ್ದೇಶಪೂರ್ವಕವಾಗಿ ಬಂಧನ ಮಾಡುವಂತ ಒಂದು ಗುಮಾನಿ ಇವತ್ತು ಆ ಸುದ್ದಿ ಹರಡ್ತಾ ಇದೆ. ಇದನ್ನು ನಾನು ಬಲವಾಗಿ ಖಂಡಿಸ್ತೇನೆ. ಹರೀಶ್ ಪೂಂಜಾರ್ ಅವರು ತನ್ನನ್ನ ಗೆಲ್ಲಿಸಿದಂತ ಒಬ್ಬ ಕಾರ್ಯಕರ್ತನ ರಕ್ಷಣೆಗೋಸ್ಕರ ಅವರು ಪೊಲೀಸ್ ಸ್ಟೇಷನ್ಗೆ ಹೋಗಿ ಪೊಲೀಸ್ ಸ್ಟೇಷನ್ ನಲ್ಲಿ ದೌರ್ಜನ್ಯ ಕಾರ್ಯಕರ್ತರ ಮೇಲೆ ನಡೆದಂತ ವಿರುದ್ಧವಾಗಿ ಒಬ್ಬ ಅವರನ್ನ ಗೆಲ್ಲಿಸಿದಂತ ಕಾರ್ಯಕರ್ತನ ರಕ್ಷಣೆ ಮಾಡ್ಲಿಕ್ಕೆ ಹೋಗಿದ್ದಾರೆ. ಅದಕ್ಕೆ ಈ ರೀತಿಯ ಬಂಧನ ಮಾಡುವಂತ ಕ್ರಮ ರಾಜ್ಯ ಸರ್ಕಾರದ ಕ್ರಮವನ್ನು ನಾನು ಖಂಡಿಸ್ತೇನೆ. ಹಿಂದೂ ಆ, ಕಾರ್ಯಕರ್ತರ ಜೊತೆ ಇರುವಂತವ್ರು ಹರೀಶ್ ಪೂಂಜಾ. ಹಾಗಾಗಿ ಇಡೀ ಕರ್ನಾಟಕ ರಾಜ್ಯದ ಹಿಂದೂ ಪರ ಕಾರ್ಯಕರ್ತರು ಹರೀಶ್ ಪೂಂಜಾನ ಬಂಧನದ ವಿರುದ್ಧ ನಾವು ಹೋರಾಟವನ್ನ ಮಾಡಬೇಕು ಅಂತ ಹೇಳುವಂತ ಎಚ್ಚರಿಕೆಯ ಮಾತನ್ನ ನಾನು ರಾಜ್ಯ ಸರ್ಕಾರಕ್ಕೆ ಕೊಡ್ಲಿಕ್ಕೆ ಬಯಸ್ತೇನೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.